ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕಳಪೆ ಅಕ್ಕಿ ಹೋಟೆಲ್ ಮಾಲೀಕನಿಗೆ ಸಾರ್ವಜನಿಕರಿಂದ ತರಾಟೆ. ಮಂಗಳವಾರ ಚಳ್ಳಕೆರೆ ನಗರದ ಖಾಸಗಿ ಬಸ್ ನಿಲ್ದಾಣದ ಬಳಿ ಪ್ರತಿಷ್ಠಿತ ಹೋಟೆಲ್ ಮಾಲೀಕರೊಬ್ಬರು ಗ್ರಾಹಕರಿಗೆ ತಿಂಡಿ ತಯಾರಿಸಲು ಹುಳಬಿದ್ದ ಗುಟ್ಕಾ ಹಾಗೂ ಕಸಕಡ್ಡಿ ಮಿಶ್ರಿತ ಕಳಪೆ ಅಕ್ಕಿಯನ್ನ ಬಳಸುತ್ತಿರುವುದು ಸಾರ್ವಜನಿಕರ ಗಮನಕ್ಕೆ ಬಂದಿದೆ. ತಕ್ಷಣವೇ ಸ್ಥಳೀಯರು ಮಾಲೀಕರನ್ನ ತಡೆದು ಜನರ ಆರೋಗ್ಯದೊಂದಿಗೆ ಚೆಲ್ಲಾಟವಾಡುತ್ತಿರುವ ಬಗ್ಗೆ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ.
ಅವ್ರಿಗೆ 2000 ಕಮಿಷನ್ ಕೊಡೋದು ಹೋಯ್ತಾ ಇರೋದು.
ಅವ್ರಿಗೆ ಅದಕ್ಕೆ ಅರಮನೆ ಹೋಟ್ಲಿಗೆ ಬಾಡಿಗೆ ಜಾಸ್ತಿ ಆಗೋದು. ಬರೀ ಹುಳ್ಳಿಕಾಳು, ಕುಸುಬೆ ಇಂಥವು ಹಾಕ್ತಾರೆ.
ಅದೇ ಮೇಡಮ್ ಅವ್ರು ಫೋನ್ ಮಾಡಿ ನಂದಲ್ಲ ಅಂದ್ರೆ ಹೇಳು, ಮೇಡಮ್ ಅವ್ರು ನಮ್ದೇ ಅದು, ನಾನು ಮಾಡಲ್ಲ ಅಂತ ಹೇಳು. ಮತ್ತೆ ಹೇಳು, ಫೋನ್ ಮಾಡಿ ತಗ, ಮೇಡಮ್ ಅವ್ರು ಕೊಡ್ತೀನಿ, ನಂದೇ ಮೇಡಮ್ ಅವರೇ, ಮಾಡಲ್ಲ ಅಂತ ಹೇಳು. ಓನರ್ ಅಲ್ರಿ.
ನೀನು
ಇದನ್ನ ಅದೈತೆ ನೋಡು.
ಡೈರೆಕ್ಟ್ ಆಗಿ ಹಾಕ್ತಿದಾರೆ.
ನೋಡಪ್ಪ, ಡೈರೆಕ್ಟ್ ಆಗಿ.
ಅರ್ಧ ಚೀಲ ಹಾಕ್ಸಿರೋದು ಅದು. ಫುಲ್ ಫುಲ್ ಚೀಲ ಇತ್ತು, ಅರ್ಧ ಹಾಕ್ಸಿರೋದು. ಇದನ್ನ ತಿಂತಾರಾ? ಇದನ್ನ ತಿಂತಾರ?
ಏ, ಅದಕ್ಕೆ ಹಾಕು.
ಕಮ್ಮಿ ರೇಟ್ ತರೋದು, ಸಿಕ್ಕಾಪಟ್ಟೆ ರೇಟ್ ಹೇಳೋದು.
ಇಲ್ಲ ಇಲ್ಲ, ಎಲ್ಲವನ್ನು ಹಿಡಿತು ತಡಿ. ಈಗ ಹಿಂಗಾದ್ರೆ ಆಗಲ್ಲ ನೋಡ್ರಿ ಸ್ವಾಮಿ, ನಾವು ಲೋಕಲ್ ಚಳ್ಳಕೆರೆ ಜನ ತಗ್ಸ್ಕೊಳ್ಳೋ ಮಕ್ಕಳಲ್ಲ ತಿನ್ನಕ್ಕಿನ್ನ ಹೋಟ್ಲಾಗೆ. ಹಾ, ಮಾಡಿದ್ರೆ ಸರಿಯಾಗಿ ಮಾಡಿದ್ರೆ ಬಾಗಿಲು ಹಾಕೊಂಡು ಹೋಗು.
ಆತ ಸಣ್ಣ ಸಣ್ಣ ಮಕ್ಕಳೆಲ್ಲ ತಿಂತಾ ಇರಪ್ಪ.
ಏ ಪಾಪ, ಕಾಮರ್ಸ್ ಒಳಗೆ ಚಳ್ಳಕೆರೆ.
ಏ ಅಣ್ಣ, ಇಲ್ಲಿರೋ ಭಟ್ರು ಯಾರು ತಿನ್ನಲ್ಲ, ಹೊರಗಡೆ ತಿಂತಾರ. ಯಾಕಂದ್ರೆ ಇದ್ರ ಹಣ ಬರಕ್ ಗೊತ್ತೈತೆ. ಭಟ್ರು ಸಮೇತ ತಿನ್ನಲ್ಲ ಇಲ್ಲಿರೋರು.
ಸರಿ, ಸರಿ, ಅಂದಲ್ಲ ಅಂದಲ್ಲ.
ಏ ಓನರ್ ಓನರ್ ಹಾ ಅಲ್ಲಿ ಪಾಪ ಒಂದು.